ಹನುಮಂತನ ಒಂದು ಆಟ, ಆತನ ಒಂದು ಫ್ಯಾನ್ ಕ್ರೇಜನ್ನು ನೋಡಿ ಬೆರಗಾಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಅಶ್ವಿನಿ ಮೇಡಮ್ ಫ್ರೀ ಇದ್ದಂಥ ಟೈಮ್ನಲ್ಲಿ ಅವರು ಕೂಡ ಸ್ಕ್ರೋಲ್ ಮಾಡ್ತಿರ್ತಾರಲ್ಲ, ಅವಾಗ ಬಿಗ್ ಬಾಸ್ ಪ್ರೋಮೋಗಳನ್ನು ಕೂಡ ನೋಡ್ತಾರೆ. ತುಂಬಾನೇ ಇಷ್ಟ ಹನುಮಂತನ ಒಂದು ಮಾತು, ಆತ ನಡೆದುಕೊಳ್ಳುವಂಥ ರೀತಿ, ಸಿಂಪ್ಲಿಸಿಟಿ ಇದೆಯಲ್ಲ, ಮುಗ್ಧ ಹುಡುಗ, ಸಿಂಪಲ್ ಆಗಿ ಇರೋಕೆನೆ ಇಷ್ಟಪಡ್ತಾನೆ. ಹೊರಗಡೆ ಹೇಗಿದ್ದ ಅಂದರೆ ಯಾವ ರೀತಿ ಆತನ ಒಂದು ದಿನಚರಿ ಇರೋದು, ಸೊ ಕಂಪ್ಲೀಟ್ ಒಂದು ಪಂಚೆ ಮತ್ತು ಶರ್ಟ್, ಸೊ ಅಷ್ಟೇ ಒಂದು ಅವನ ಒಂದು ಜೀವನ. ಸೊ ಅದೇ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಕೂಡ ಕೂಡ ಆದರೆ ಸುದೀಪ್ ಸರ್ ಅವರು ಅದ್ಭುತ ಗಿಫ್ಟನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ಪ್ರತಿಯೊಬ್ಬರು ಕೂಡ ಮೆಚ್ಕೊಂಡಿದ್ದಾರೆ. ಸುದೀಪ್ ಸರ್ ಅವರು ಕೂಡ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಕೂಡ ತಿಳಿಸ್ತಾರೆ. ಅದೇ ರೀತಿ ಅಶ್ವಿನಿ ಮೇಡಮ್ ಅವರು ಕೂಡ ಹನುಮಂತ ಗೆಲ್ಲುವಂತ ಎಲ್ಲ ಪೊಟೆನ್ಷಿಯಲ್ ಇದೆ, ಚೆನ್ನಾಗಿ ಆಟ ಆಡ್ತಿದ್ದಾನೆ ಅಂತ ಅವರು ಕೂಡ ಮೆಚ್ಕೊಂಡು ಅದ್ಭುತವಾದಂಥ ಒಂದು ತಮ್ಮ ಒಂದು ಭಾವನೆಯನ್ನು ಕೂಡ ತಿಳಿಸಿದ್ದಾರೆ. ಎಸ್ ಹೌದು, ಹನುಮಂತನನ್ನ ತುಂಬಾ ಜನ ಇಷ್ಟಪಡ್ತಾರೆ, ಪ್ರೀತಿಯನ್ನ ಕೊಡ್ತಾ ಇದ್ದಾರೆ. ಹನುಮಂತನ ಒಂದು ಸಪೋರ್ಟ್ ಒಂಬತ್ತು ವಾರಗಳ ತನಕ ನೋಡಿ ಸಿಕ್ಕಿದೆ. ಈಗ ಆ ಹತ್ತನೇ ವಾರಕ್ಕೂ ಕೂಡ ನೋಡಬೇಕು ಕಾಲಿಡ್ತಾನ ಅಂತ, ಯಾಕೆಂದ್ರೆ ಈಗ ಎಲಿಮಿನೇಷನ್ ಬೇರೆ ಶುರುವಾಗುತ್ತೆ. ಈಗಾಗಲೇ ಒಂದು ಐವತ್ನಾಲ್ಕು ಐವತ್ತೈದು ದಿವಸಗಳು ಕಂಪ್ಲೀಟ್ ಮಾಡಾಗಿದೆ, ಇನ್ನ ಸ್ವಲ್ಪ ದಿವಸಗಳು ಅಷ್ಟೇ. ನೋಡ್ಬೇಕು ಯಾವ ರೀತಿ ಪರ್ಫಾರ್ಮೆನ್ಸ್ ಮುಂದಿನ ದಿವಸಗಳಲ್ಲಿ ನೋಡ್ತಾನೆ, ನೀಡ್ತಾನೆ. ಆ ಟಾಸ್ಕ್ಗಳು ತುಂಬಾ ಕಷ್ಟ ಆಗ್ತಾ ಹೋಗುತ್ತೆ. ಮತ್ತೆ ರೀತಿಯಲ್ಲಿ ಆ, ಬೇರೆ ಬೇರೆ ಸ್ಪರ್ಧಿಗಳ ಜೊತೆ ಎದುರಾಳಿಯಾಗಿ ನಿಂತ್ಕೊಂಡು ಟಾಸ್ಕ್ಗಳನ್ನ ಮಾಡಬೇಕು, ಅದನ್ನೆಲ್ಲ ಮುನ್ನುಗ್ಗುತ್ತಾನೆ, ಫಿನಾಲೆ ಕಂಟೆಸ್ಟೆಂಟ್ ಆಗಿ ನಿಲ್ತಾನೆ ಅಂತ ಅಶ್ವಿನಿ ಮೇಡಮ್ ಕೂಡ ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ. ನಿಮ್ಗೆ ಅನ್ಸುತ್ತೆ ಗೆಲ್ತಾನ ಹನುಮಂತ? ತಪ್ಪದೆ ಕಮೆಂಟ್ ಮಾಡಿ.